ಪ್ರೀತಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಇವತ್ತಿನ ಅಂಶ ಪವಿತ್ರ ಆತ್ಮರಲ್ಲಿ ಪ್ರಾರ್ಥನೆ. ನಾವು ಯಾವ ರೀತಿ ಪವಿತ್ರ ಆತ್ಮರಲ್ಲಿ ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಈ ಒಂದು ಅಂಶದಲ್ಲಿ ದಯವಿಟ್ಟು ಅರ್ಥ ಮಾಡಿಕೊಂಡು ನೀವು ಪ್ರಾರ್ಥಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಪ್ರೀತಿಯ ದೇವರ ಮಕ್ಕಳೇ, ದೇವರು ನಮಗೆ ಪ್ರದಾನ ಮಾಡಿರುವ ಪವಿತ್ರಾತ್ಮ ನಮ್ಮನ್ನು ಹೇಡಿಗಳನ್ನಾಗಿ ಮಾಡುವುದಿಲ್ಲ. ನಮ್ಮಲ್ಲಿ ದೇವರ ಶಕ್ತಿ, ಪ್ರೀತಿ ಹಾಗೂ ಸಂಯಮಗಳು ಪ್ರವರ್ಧಿಸುವಂತೆ ಮಾಡುತ್ತಾರೆ. ಎರಡು ತಿಮೋತಿ ಒಂದನೇ ಅಧ್ಯಾಯ ಏಳನೇ ವಾಕ್ಯ. ಸರ್ವಶಕ್ತರಾದ ಯೇಸುವೆ, ಈ ಲೋಕದಲ್ಲಿರುವ ಅಂಧಕಾರ, ಸೈತಾನ, ದುರಾತ್ಮಗಳನ್ನು ಎದುರಿಸಲು ನನ್ನ ಸ್ವಂತ ಶಕ್ತಿ ಸಾಲದು. ನಿಮ್ಮನ್ನೇ ನಂಬಿರುವ ನನಗೆ ನೀವು ವಾಗ್ದಾನ ಮಾಡಿದ ಪವಿತ್ರಾತ್ಮ ಶಕ್ತಿ ಬೇಕಾಗಿದೆ. ಮತ್ತೆ ಮತ್ತೆ ಪಾಪಕ್ಕೆ ನನ್ನನ್ನು ಸೆಳೆದು ನನ್ನನ್ನು ಸರ್ವನಾಶ ಮಾಡಲು ಸಂಚು ಮಾಡುತ್ತಿರುವ ಈ ದುಷ್ಟ ಶಕ್ತಿಯನ್ನು ಮೆಟ್ಟಿಗೆಲ್ಲಲು ಉನ್ನತ ಶಕ್ತಿಯಾದ ನಿಮ್ಮ ಪವಿತ್ರಾತ್ಮರಿಂದ ಅಭಿಷೇಕಿಸಿರಿ. ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಹದಿನೇಳರಲ್ಲಿ ಸುರಿಸುವೆನು ಸರ್ವರ ಮೇಲೂ ಎನ್ನ ಆತ್ಮವನ್ನು ಅಂತಿಮ ದಿನದಲ್ಲಿ ಎಂದು ವಾಗ್ದಾನಿಸಿದ ಯೇಸುವೆ, ಈ ಅಂತಿಮ ದಿನಗಳಲ್ಲಿ ಮತ್ತೊಮ್ಮೆ ನನ್ನ ಮೇಲೆ ಅಗ್ನಿ ಅಭಿಷೇಕ ಮಾಡಿ ನನ್ನ ಆತ್ಮ, ಮನಸ್ಸು ಮತ್ತು ಶರೀರವನ್ನು ಶುದ್ಧ ಮಾಡಿ. ಈ ದಿನವೆಲ್ಲ ಸರ್ವರನ್ನು ಪ್ರೀತಿಸಿ, ಕ್ಷಮಿಸಿ, ತಾಳ್ಮೆಯಿಂದ ಸೇವೆ ಮಾಡಲು ವರ ನೀಡಿ. ನನ್ನ ಪ್ರಾರ್ಥನೆ ಕೇಳಿದ ದೇವರೇ ಯೇಸುವೇ ಸ್ತೋತ್ರ. ಪವಿತ್ರಾತ್ಮ ಎಲ್ಲಿದೆಯೋ ಅಲ್ಲಿ ಬಿಡುಗಡೆ. ಎರಡು ಕೊರಿಂಥ ಮೂರನೇ ಅಧ್ಯಾಯ ಹದಿನೇಳರಲ್ಲಿ ನಾವಿಂದು ಉಳಿದಿರುವುದು ದೇವರ ಕರುಣೆಯಿಂದಲೇ. ಪ್ರಲಾಪ ಮೂರನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯ. Thank you Lord Jesus Christ. ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಿದ್ದಾರೆ. ನಿಮಗೆಲ್ಲರಿಗೋಸ್ಕರ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಪ್ರೀತಿಯ ದೇವರ ಮಕ್ಕಳೇ, ನೀವು ಕೂಡ ಪ್ರತಿಯೊಬ್ಬರಿಗೋಸ್ಕರ ಪ್ರಾರ್ಥಿಸಬೇಕಾಗಿ ಬೇಡಿಕೊಡ್ತೇನೆ. ಅದೇ ಪ್ರಕಾರ ನೀವು ನನಗೋಸ್ಕರ, ನನ್ನ ಪ್ರೇಯರ್ ಟೀಮಿಗೋಸ್ಕರ ಪ್ರಾರ್ಥಿಸುತ್ತಿರುವ ತಮಗೆಲ್ಲರಿಗೂ, ಪ್ರತಿಯೊಬ್ಬರಿಗೂ, ನಿಮ್ಮ ಕುಟುಂಬಕ್ಕೋಸ್ಕರ ನಾವು ಪ್ರಾರ್ಥಿಸುತ್ತಿದ್ದೇವೆ. ನಿಮ್ಮನ್ನು ದೇವರು ಆಶೀರ್ವದಿಸಿದ್ದಾರೆ. Love you God, love you Jesus, love you Holy Spirit. May God bless you all, my dear friends. Thank you Lord Jesus Christ. Love you all.